ಆಧುನಿಕತೆಯ ಭರಾಟೆಗೆ ಸಿಲುಕಿದ ಇಂದಿನ ನಾವು ನೀವು ಎಲ್ಲದಕ್ಕೂ ಸುಲಭ ದಾರಿಗಳನ್ನೇ ಹುಡುಕಿಕೊಂಡು ಬದುಕು ಸವೆಸುತ್ತಿದ್ದೇವೆ. ನಮ್ಮ ದಡ್ಡತನದಿಂದ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಮಾರು ಹೋಗಿರೋದ್ರಿಂದ ಅನೇಕ ವಸ್ತುಗಳು ಇವತ್ತು ಮೌಲ್ಯ ಕಳೆದುಕೊಳ್ಳುತ್ತಿವೆ. ಹಿಂದೆ ಬಹುತೇಕರು ಅಡುಗೆಗಾಗಿ ಮಣ್ಣಿನ ಪಾತ್ರೆಗಳನ್ನು ಉಪಯೋಗಿಸ್ತಾ ಇದ್ರು. ಆದರೆ ಇಂದು ಸುಲಭವಾಗಿ ಬೇರೆ ಬೇರೆ ಲೋಹದ ಪಾತ್ರೆಗಳು ಲಭ್ಯ ಇರೋದ್ರಿಂದ, ಜೊತೆಗೆ ನಿರ್ವಹಣೆಯೂ ಸುಲಭ ಇರೋದ್ರಿಂದ ಅವುಗಳನ್ನೇ ನೆಚ್ಚಿಕೊಂಡಿದ್ದೇವೆ. ಹೀಗಾಗಿ ಅನಿವಾರ್ಯವಾಗಿ ಮಣ್ಣಿನ ಮಡಿಕೆಗಳ ತಯಾರಿಕೆ ತೆರೆಮರೆಗೆ ಸರಿಯುವಂತಾಗಿದೆ. ಮಣ್ಣಿನ ಮಡಿಕೆ ಮಾಡುವ ವೃತ್ತಿ ಅವಲಂಬಿಸಿದ್ದ ಕುಂಬಾರ ಜನಾಂಗದವರು ಇದೀಗ ಬದಲಿ ವೃತ್ತಿಯನ್ನು ಅವಲಂಬಿಸಿದ್ದಾರೆ. ಈ ಕುಟುಂಬದವರು ಬೇರೆ ವೃತ್ತಿ ಅವಲಂಬಿಸಲು ಆರ್ಥಿಕವಾಗಿ ಸದೃಢವಾಗಿರದೆ, ಇರುವ ವೃತ್ತಿಯನ್ನೂ ಬಿಡಲಾರದೆ, ಸರ್ಕಾರದ ಯಾವುದೇ ಯೋಜನೆಗಳಿಂದಲೂ ನಿರೀಕ್ಷಿತ ಪ್ರೋತ್ಸಾಹ ದೊರೆಯದ ಕಾರಣದಿಂದಾಗಿ ತಮ್ಮ ಬದುಕಿನ ಬಂಡಿಯನ್ನ ಸಾಗಿಸಲು ಹೆಣಗಾಡುವ ಸ್ಥಿತಿಯಲ್ಲಿದ್ದಾರೆ. ಹಿಂದೆ ಮಣ್ಣಿನ ಮಡಿಕೆಗೆ ಎಲ್ಲೆಡೆಯೂ ಹೆಚ್ಚಿನ ಬೇಡಿಕೆ ಇತ್ತು. ಆಗ ಕುಂಬಾರರ ಜೀವನ ಸ್ಥಿತಿ ಉತ್ತಮವಾಗಿತ್ತು. ವಿವಾಹ ಸಮಾರಂಭದಲ್ಲಿ ಮಡಿಕೆ ಕುಡಿಕೆಗಳನ್ನ ಹೆಚ್ಚಾಗಿ ಉಪಯೋಗಿಸಲಾಗ್ತಾ ಇತ್ತು. ಹೀಗಾಗಿ ಸಂಪ್ರದಾಯಬದ್ಧವಾದ ಮಡಿಕೆ ಕುಡಿಕೆಗೆ ಶುಭ ಸಮಾರಂಭಗಳಲ್ಲಿ ವಿಶೇಷ ಸ್ಥಾನಮಾನ ನೀಡಲಾಗಿತ್ತು. ಆದರೆ ಈಗ ಕಾಲ ಬದಲಾಗಿದೆ. ಮಡಿಕೆಗಳನ್ನ ತಯಾರಿಸಲು ಯೋಗ್ಯವಾದ ಮಣ್ಣು ಸಿಗುತ್ತಿಲ್ಲ. ಮಣ್ಣು ಸಿಕ್ಕಿ ಮಡಿಕೆ ಮಾಡಿದ್ರೆ ಶ್ರಮಕ್ಕೆ ತಕ್ಕ ಬೆಲೆ ಸಿಗ್ತಿಲ್ಲ. ಹಾಗಾಗಿ ಅದೆಷ್ಟೋ ಕುಂಬಾರರು ತಮ್ಮ ಕುಲ ಕಸುಬು ಬಿಟ್ಟು ಬೇರೆ ಉದ್ಯೋಗಗಳನ್ನ ನೆಚ್ಚಿಕೊಂಡಿದ್ದಾರೆ. ಆದರೆ ಹತ್ತಾರು ಸವಾಲುಗಳ ಮಧ್ಯೆ ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಚಾರ್ವಕ ಗ್ರಾಮದ ಕೆಳಗಿನ ಕೇರಿ ಕೊಪ್ಪದಲ್ಲಿ ಇಂದಿಗೂ ಕುಂಬಾರಿಕೆಯನ್ನ ನೆಚ್ಚಿಕೊಂಡು ಒಂದೆರಡು ಕುಟುಂಬಗಳು ಬದುಕು ನಡೆಸ್ತಿವೆ. ಬನ್ನಿ, ಅವರನ್ನ ಮಾತಾಡಿಸೋಣ.
ಇದನ್ನು ಸ್ವಲ್ಪ ಗಿಟ್ಟೆ ದೊಡ್ಡ ಇರ್ತದೆ, ಅದನ್ನು ಒಡಿ ಒಂದು ಇದರ ಬಡಿಗೆಯಲ್ಲಿ ಒಡಿ ಮಾಡಿ ಈ ತರ ಮಾಡಿ ಇಡ್ತೇವೆ ನಾವು.
ನೀವು ಇದು ತರುದೆಲ್ಲಿಂದ?
ನಾವು ಬೆಳ್ತಂಗಡಿ ನಮ್ಮ ದಿಡ್ಪೆಯಿಂದ ತರೋದು. ಅಲ್ಲಿ ತಂದು ನಾವು ಅದನ್ನು ಒಣಗಿಸಿ ಇದನ್ನು ಒಡಿ ಮಾಡಿ ಸ್ಟಾಕ್ ಮಾಡ್ತೇವೆ. ಆ ನಂತರ ನಮಗೆ ಎಷ್ಟು ಬೇಕಾ ಆಗ್ತದೆ ಅಷ್ಟು ಬೇಕಾಸು ನಾವು ಇದು ಇಷ್ಟ ಮಣ್ಣು ನಾವು ಕಲಸಿ ಇಡ್ತೇವೆ.
ಓಕೆ, ಈಗ ಅದು ಆ ತರ ಮಾಡಿಟ್ಟಿದ್ದೀರಾ ಅದನ್ನು?
ಹೌದೌದು, ಇದನ್ನೇ ಈಗ ಇದು ಮಾಡಿ ಈಗ ಇದು ಮಾಡಿ ಉಂಟಲ್ಲ, ಗಾಳಿಸಿ ನಾವು ಇದು ಮಾಡ್ಬೇಕು.
ಆದ್ರೆ ಕಲ್ಲೆಲ್ಲ ಇರಬಾರ್ದು.
ಕಲ್ಲು ಹಾಗೆ.
ಇದು ಇಷ್ಟು ಮಣ್ಣಲ್ಲಿ ಎಷ್ಟು ಆಗತ್ತೆ ಈಗ? ಈಗ ಇಷ್ಟು ತಂದಿದ್ದು?
ಇದು ಸ್ವಲ್ಪ ತಂದಿದ್ದೆ ನಾವು, ನಿಮಗೆ ತೋರಿಸ್ಲಿಕ್ಕೆ ತಂದಿದ್ದೆ.
ಹೌದು, ಇದ್ರಲ್ಲಿ ಎಷ್ಟು? ಇದ್ರಲ್ಲಿ ಒಂದು ಚಿಕ್ಕ ಪಾತ್ರೆ ಆಗತ್ತಾ?
ಚಿಕ್ಕ ಪಾತ್ರೆ ಇದರಲ್ಲಿ ಒಂದು 2000 ರೂಪಾಯಿ ಪಾತ್ರೆ ಆಗ್ಬೋದು.
ಹೌದಾ, ಅಷ್ಟು ಆಗ್ತದಲ್ವಾ? ಹಾ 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 ಹಾ. ನೀವು ಎಷ್ಟು ದಿನಕ್ಕೊಮ್ಮೆ ಇದು ತರೋದು?
ನಾವು ವರ್ಷಕ್ಕೊಂದ್ಸಲ ತರ್ತೇವೆ.
ಒಂದು ಲೋಡ್ ಮಾಡ್ಕೊಂಡು?
ಒಂದು ಲೋಡ್ ಪಿಕಪ್, ಒಂದು ಪಿಕಪ್ ಅಲ್ಲೇ ತರ್ತೇವೆ, ಲೋಡ್ ನಲ್ಲಿ ಕೊಡುವುದಿಲ್ಲ. ನಾವು ಮುಂಚೆ ಒಂದು ಲೋಡ್ ಅಲ್ಲಿ ದೊಡ್ಡ ತಂದಿದ್ದೇವೆ, ಅದನ್ನು ಮತ್ತೆ ಕೊಡುವುದಿಲ್ಲ. ಒಂದು ಪಿಕಪ್ ಅಲ್ಲಿ 40-50 ಬಟ್ಟಿ ಸಿಗ್ತದೆ ಅಷ್ಟೇ. ಅದನ್ನು ತಂದು ಒಣಗಿಸಿ ಈ ತರ ಮಾಡಿ ಅದನ್ನ ಮತ್ತೆ ಈ ಇದರಲ್ಲಿ ನಾವು ಈಗ ಹಿಡಿದು ಇದರಲ್ಲಿ ನಾವು ಗಾಳಿಸಬೇಕು ನೋಡಿ.
ಓಕೆ ಓಕೆ, ಇದು ಈ ತರ
ಈ ತರ ಇದನ್ನು ಒಡಿ ಮಾಡಿ ಇದನ್ನು ಈಗ ಗಾಳಿಸಿ ಇದರಲ್ಲಿ ಕಲ್ಲು ಇರ್ಲಿಕ್ಕೆ ಕೂಡುದು ನೋಡಿ.
ಈ ತರ ಬರಬೇಕು.
ಹ್ಮ್ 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 ಹ್ಮ್
ಇದನ್ನು ನೀರು ಹಾಕಿ ನಾವು ಅಂಟು ಮಾಡ್ಬೇಕು.
ಓಕೆ.
ಈ ತರ ಮಾಡ್ಬೇಕು.
ಅಂಟು ಮಾಡಿ ಇದ್ ಮಾಡಿ ಇವಾಗ ಇಲ್ಲಿ ಅಂಟು ಮಾಡಿ ಇಟ್ಟಿದ್ರಲ್ಲ, ಇದ್ರಲ್ಲಿ ಎಷ್ಟು ಬರ್ತದೆ?
ಈಗ
ಒಂದೆಷ್ಟು ಪಾತ್ರೆ ಮಾಡ್ಬೋದು?
ಇದರಲ್ಲಿ ಇದರಲ್ಲಿ ಸಹ ನನ್ನ ಲೆಕ್ಕದಲ್ಲಿ ಒಂದು 6-7 ಸಾವಿರ ರೂಪಾಯಿ ಪಾತ್ರೆ ಆಗುದು.
ಅಷ್ಟು ಪಾತ್ರೆ ಆಗ್ತದೆ. ಓಕೆ. ಈ ತರ ಎಷ್ಟು ದಿನಕ್ಕೊಮ್ಮೆ ಮಾಡಿಟ್ಕೊಳ್ತೀರಿ?
ಈ ತರ ನಾವು ಇದು ಮುಗಿದ ನಂತರ ಮಾಡ್ತೇವೆ.
ಓಕೆ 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 ಸಾಮಾನ್ಯ ಒಂದು ವಾರಕ್ಕೆಲ್ಲ ಬರ್ತದೆ ಅದು?
ಒಂದು ವಾರ, ಒಂದು 15 ದಿವಸ 20 ದಿವಸಕ್ಕೆ ಬರ್ತದೆ.
ಬರ್ತದೆ. ಓಕೆ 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 ಈಗ ಇದು ರೆಡಿ ಮಾಡ್ಕೊಂಡಿದ್ದೀರಿ, ಅದನ್ನ ಇನ್ನು ಇದು ಮಾಡೋದಲ್ವಾ?
ಹೌದೌದು.
ಹ್ಮ್ ಹ್ಮ್.
ನೋಡಿ, ಈ ತರ ಮಾಡಿ ಮತ್ತೆ ನೀರು ಹಾಕಿ ಇದನ್ನು ಕಲಸಬೇಕು. ಈಗ ಮಾಡ್ಬೇಕು ನೋಡಿ.
ಓಕೆ ಓಕೆ ಈಗ ಅಲ್ಲಿಂದ ತಗೊಂಡು ಇಲ್ಲಿ ಇಟ್ಟಿರೋದಲ್ಲ?
ಇಲ್ಲಿ.
ಓಕೆ, ಇದಂತ.
ಇನ್ನು ಅದನ್ನು ನಾವು ಅಂಟು ಮಾಡಿ ಮಣ್ಣಿನ ಪಾತ್ರೆ ಮಾಡ್ಲಿಕ್ಕೆ ನಾವು ಇದನ್ನು ಅಂಟು ಮಾಡಬೇಕು.
ಓಕೆ, ಹೇಗೆ ಅದು?
ನೋಡಿ.
ಎಷ್ಟು ಹೊತ್ತು ಅದನ್ನು ಈ ತರ ಇದ್ ಮಾಡ್ಬೇಕಾಗ್ತದೆ? ಎಷ್ಟು ಹೊತ್ತು ಮಾಡ್ಬೇಕು?
ಇಲ್ಲ, ಸ್ವಲ್ಪ ನಾವು ಒಂದೇ ತರ ನಮ್ಗೆ ಅದು ಬರಬೇಕು.
ಹ್ಮ್ ಹ್ಮ್
ಇದರಲ್ಲಿ ಗಟ್ಟಿ ಎಲ್ಲ ಸಿಕ್ತರೆ ಅಲ್ಲಿ ಪಾತ್ರೆ ಸರಿ ಬರುವುದಿಲ್ಲ.
ಹಾ ಹಾ ಕಲ್ಲೆಲ್ಲ ಸಿಗ್ಬಾರ್ದು, ಅಂಟಂಟಿರ್ಬಾರ್ದು.
ಸಿಕ್ಲೆ ಅಂಟಬೇಕು, ಹೌದು. ನೋಡಿ, ಈ ತರ ಮಾಡಿ ನೋಡಿ, ಒಂದು ನಮಗೆ ಎಷ್ಟು ದೊಡ್ಡ ಬೇಕಾದ್ರೆ ಅಷ್ಟು ಮಣ್ಣು ಹಾಕ್ಲಿಕ್ಕೆ ಆಗ್ತದೆ ನೋಡಿ.
ಹ್ಮ್ ಹ್ಮ್ ಅಂದಾಜ್ ಮೇಲೆ ತಗೊಳ್ಳೋದು. ಹ್ಮ್.
ಈಗ ಮಾಡಿ ಇಟ್ಟು ನೋಡಿ, ಈ ತರ.
ನೀವು ಎಷ್ಟು ವರ್ಷದಿಂದ ಈಗ ಮಾಡ್ತಾ ಇದ್ದೀರಾ?
ನಾನೊಂದು 25 ವರ್ಷ ಆಯ್ತು ಮಡಿಕೆ.
ಓಕೆ ಓಕೆ, ನೀವು ಆಗ 25 ವರ್ಷದಿಂದ ಹಿಂದೆ ಎಷ್ಟಿತ್ತು ರೇಟ್ ಎಲ್ಲ ಇದಕ್ಕೆಲ್ಲ?
ಇಲ್ಲದ್ರೆ ನಾನು ಕೂಲಿ ಕೆಲಸಕ್ಕೆಲ್ಲ ಹೋಗ್ಕೊಂಡಿದ್ದೆ. ಅದಕ್ಕೆ ನಾವು ಒಂದು ಒಮ್ಮೆ ಬೇಯಿಸುವಾಗ, ನಾವು ಜಾತ್ರೆ ಕೊಂಡು ಹೋಗುವಾಗ ಒಂದು ಓಮಿನ ಮಡಿಕೊಂಡ್ರೆ ನಮಗೆ 80 1 ಲಕ್ಷ ಕಿಲೋಮೀಟರ್ ವ್ಯಾಪಾರ ಆಗ್ತದೆ.
ಹ್ಮ್ ಹ್ಮ್. ಹೌದು, ಅಲ್ಲ ಮೊದಲು ಹೇಗಿತ್ತು ಅಂತ?
ಮೊದಲು ಕಮ್ಮಿ ಇತ್ತು.
ಓಕೆ.
ಆಗ ನಮಗೆ ಭತ್ತ ಎಲ್ಲ ಸಿಕ್ಕುವುದು, ಈಗ ಹಣ ಕೊಡ್ತಾರೆ ಅಷ್ಟೇ.
ಹಾ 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 ಹಾ.
ನಮಗೆ ಹೊತ್ತುಕೊಂಡು ಹೋಗ್ಬೇಕು, ಬಣ್ಣ ಬರುವಾಗ ನಾವು ಭತ್ತ ಹೊತ್ತುಕೊಂಡು ಬರುವುದು ಇಲ್ಲ, ಹೊತ್ತುಕೊಂಡು ಹೋಗುದು.
ಹೌದು, ವಾಹನ ಇರ್ಲಿಲ್ಲ, ನೀವೇ ಹೊತ್ಕೊಂಡು ಹೋಗ್ಬೇಕಿತ್ತು. ಓಕೆ, ಈಗ ಇದನ್ನ ಇದ್ ಮಾಡ್ತೀರಾ? ಹಾ ಹಾ ಹಾ
ಹೌದೌದು, ಮಾಡ್ತೇನೆ. ಮುಂದೆ ಇದೇ ಇದೇ ತರದಲ್ಲಿ ಮಾಡಿಕೊಂಡಿದ್ದು. ಈಗ ನಮಗೆ ಗವರ್ಮೆಂಟ್ ಇಂದೆಲ್ಲ ಸವಲತ್ತು ಸಿಕ್ಕಿತು.
ಹಾ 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 ಕರೆಂಟ್ ಇದು ಸಿಕ್ತು, ಮೆಷಿನ್ ಇದೆ.
ಹೌದೌದು. ನಾನು ಅದನ್ನೆಲ್ಲ ಮಾಡಿಕೊಂಡು ಅದೆಲ್ಲ ಮಾಡಿ ಫಾಸ್ಟ್ ಹೋದರೆ ಆಗುದಿಲ್ಲ.
ಹಾ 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 ಮೆಷಿನ್ ಇದ್ರೆ ಸುಲಭ ಆಗತ್ತಾ ಮಾಡ್ಲಿಕ್ಕೆ?
ಹೌದು, ಒಬ್ಬನಿಗೆ ಒಬ್ಬನಿಗೆ ಆಗ್ತದೆ.
ಹಾ ಹಾ ಹಾ. ಒಂದು ಮಡಿಕೆ ಮಾಡ್ಲಿಕ್ಕೆ ಎಷ್ಟು ಹೊತ್ತು ಬೇಕು ಸಾಧಾರಣ?
ಅದನ್ನು ಒಂದು 2 ನಿಮಿಷದಲ್ಲಿ ಮಾಡ್ಬೋದು.
2 ನಿಮಿಷದಲ್ಲಿ ಆಗ್ತದಾ?
2 3 ನಿಮಿಷ ಆಗ ಇದು
ಅದು ಮಡಿಕೆ ಆಗುದು ಈಗ.
ಅದು ಮಾಡಿ ಆಗ್ತದೆ, ಮತ್ತೆ ಒಣಗಿಸ್ಬೇಕಲ್ವಾ?
ಒಣಗಿಸಲಿಕ್ಕೆ ಇವತ್ತು ನಾವು ಬೆಳಿಗ್ಗೆ ಬಂದರೆ ನಮಗೆ ಒಂದು 2 ಗಂಟೆಗೆ ತನಕ ಒಣಗಿಸ್ತೇವೆ.
ಹಾ ಹಾ ಹಾ. ಒಳ್ಳೆ ಬಿಸಿಲಿದ್ರೆ ಚಂದ.
ಬಿಸಿಲಿದ್ರೆ 2 ಗಂಟೆಗೆ ಆಗ್ತದೆ.
ಹ. ಮತ್ತೆ ಇಲ್ಲಿದು ಈ ಕಲರ್ ಇದೆಯಲ್ಲ, ಒಣಗಿಸಿದ್ಮೇಲೆ ಕಲರ್ ಚೇಂಜ್ ಆಗ್ತದೆ.
ಅದು ಕಲರ್ ಚೇಂಜ್ ಆಗ್ತದೆ, ಬೇಯಿಸಿದಾಗ ಕಲರ್ ಚೇಂಜ್ ಬರ್ತದೆ.
Okay okay okay.
Colour ನಾ ಬೇಯಿಸಿ ತೋರಿಸ್ತೇನೆ, ಅಲ್ಲಿ ಉಂಟು.
ಹಾ ಹಾ ಹಾ.
ನೋಡ್ದೆ
ನೋಡಿದ್ದೀರಾ ನೀವು?
ಇಲ್ಲ ಇಲ್ಲ, ನೋಡ್ಲಿಲ್ಲ.
ಅಲ್ಲ, ಬೇಸಿಗೆ ಮಡಿಕೆ ಉಂಟು.
ಬೇಯಿಸಿದ ಮಡಿಕೆ ನೋಡಿದ್ದೇನೆ.
ಹಾ, ಅದೇ ಅದೇ.
ದೊಡ್ಡದು ಮಾಡಿದ್ರೆ ಸ್ವಲ್ಪ ದೊಡ್ಡ ಮಣ್ಣು ಹಾಕಿ ನಮಗೆ ಸ್ವಲ್ಪ ದೊಡ್ಡ ಮಾಡ್ಲಿಕ್ಕೆ ಆಗ್ತದೆ.
ಹೌದು, ನಾವು ಸೈಜ್ ನೋಡ್ಕೊಂಡು ಆ ತರ ಮಾಡೋದಲ್ವಾ?
ಹೌದೌದು.
ಹಾ ಹಾ ಹಾ.
ಓ, ಇದು ಬಟ್ಟೆ ಪೀಸಲ್ಲಿ ಇದು
ಹೌದೌದು, ಬಟ್ಟೆ ಬೇಸಲ್ಲಿ ನಾವು ಈಗ ಹಿಡಿದು ನೀರು ಹಾಕಿ ಇಡಬೇಕು. ಇಲ್ಲದ್ರೆ ಅದು ಒಂದೇ ತರ ಬರುವುದಿಲ್ಲ, ಜಾರುಕೊಂಡು ಬರುವುದಿಲ್ಲ ಅದು.
ಡೈಲಿ ಮಾಡ್ತೀರಾ ನೀವು?
ನಾವು ಡೈಲಿ ಮಡಿಕೆ ಮಾಡಿಕೊಂಡಿದ್ದೇವೆ. ಅದೊಂದು ಬಟ್ಟೆ ಹೆಂಗಸು ಕೊಂಡೋಗಿದ್ದು ಅಲ್ಲಿ ಸೇಲ್ ಮಾಡ್ಲಿಕ್ಕೆ ಅವರಿಗೆ.
ಓಕೆ ಓಕೆ
ಎಲ್ಲಾ ತರದ ಪಾತ್ರ 50-50 ಕೊಟ್ಟಿದ್ದೆ ಅವರಿಗೆ. ಅವರು ಆರ್ಡರ್ ಕೊಟ್ಟು ಒಂದೆರಡು ಮೂರು ತಿಂಗಳಾಯ್ತು. ಆ ನಂತರ ಅದನ್ನು ಮಾಡಿ.
ಈಗ ಮಳೆಗಾಲ ಎಲ್ಲ ಕಷ್ಟ ಆಗುದಿಲ್ವಾ? ಮಳೆ ಬಂದ್ರೆ?
ಸೋಲಾರ್ ಮಾಡಿದ್ದೆಲ್ಲ ಅದರಲ್ಲಿ ನೋಡಿ, ಈ ತರ ಮಾಡಿ ಇನ್ನು ಇನ್ನು ಇದು ಹಾಕ್ಲಿಕ್ಕೆ ಉಂಟು ನೋಡಿ.
ಮಾರ್ಕ್ ಮಾಡುದಾ?
ಹೌದಾ, ಮಾರ್ಕ್ ಅದೊಂದು ಚಡಿ ಹೌದು.
ಚಡಿ ತರ. ಅದು ಮಿಷಿನ್ ಕೈ ಕೊಟ್ರೆ ಯಾರಾದ್ರೂ ನಿಮಗೆ ಹೆಲ್ಪಿಗೆ ಬೇಕೇ ಬೇಕು.
ಹೌದೌದು, ತಿರುಗಿಸಲೇ ಬೇಕೇ ಬೇಕು.
ತಿರುಗಿಸ್ಲಿಕ್ಕೆ. ಓಕೆ ಓಕೆ. ಯಾವ ಇದು ಪಾತ್ರೆ ಮಾಡ್ಲಿಕ್ಕೆ ಕಷ್ಟ?
ಕಷ್ಟ ಎಲ್ಲ ಪಾತ್ರೆ ಮಾಡೋದು ಕಷ್ಟವೇ. ಮಡಿಕೆ ಮಾಡೋದು ಅದು ಕಷ್ಟ. ಅದು ಸಣ್ಣ ಇದ್ದರೆ ನಾವು ಗುದ್ದಿ ಒಳಗಿಂದ ಕಲ್ಲಿಟ್ಟು ಮೇಲಿಂದ ನಾವು ಪೆಟ್ಟು ಕೊಟ್ಟು ಅದನ್ನು ದೊಡ್ಡ ಮಾಡುದು. ನೋಡಿ, ಇದು ಯಾಕೆ ಗೊತ್ತಾ? ನಾನು ಇಲ್ಲಿ ಚಡಿ ತೆಗಿತೇನೆ. ಇದನ್ನು ನಾವು ಇಲ್ಲಿ ಹೇಳ್ತೇನೆ. ಇದನ್ನು ಕೊಯ್ದ ನಂತರ ಇದು ಒಣಗಿದ ನಂತರ ಇದನ್ನು ನಾವು ಇಷ್ಟು ಮಾಡ್ಲಿಕ್ಕೆ ನೋಡಿ ಇದರಿಂದ
ಗೊತ್ತಾಯ್ತು, ನೆಸಲೆ.
ನೆಸಾಲೆ ನೋಡಿ. ಇದನ್ನು ನಾವು ಈಚೆ ಪೆಟ್ಟು ಹಾಕ್ಲಿಕ್ಕಿಲ್ಲ, ಇದನ್ನು ನಾವು ಕೂಡಿಸುವುದು. ಒಂದೇ ತರ ಕಲ್ಲು ಇಟ್ಟು ಮೇಲಿಂದ ಪೆಟ್ಟು ಹಾಕಿ ಕೂಡಿಸುವುದು. ಆ ತರ ಮತ್ತೆ ಈ ತರ ಬರ್ತದೆ ನೋಡಿ, ಈ ತರ ಬರ್ತದೆ ಅದು.
ಇದೀಗ ರೆಡಿ ಆಗಿರೋದಲ್ವಾ?
ಹೌದೌದು,
ರೆಡಿ ಆಗಿರೋದು ಒಣಗಿಸಿದ್ಮೇಲೆ ಈ ತರ
ಹೌದೌದು, ಒಣಗಿಸಿ ಪೆಟ್ಟು ಹಾಕಿದ ನಂತರ ಅದು ಹಾಗೆ ಬರುವುದು ನೋಡಿ. ಇಲ್ಲಿಂದ ಈಚೆ ನಾವು ಪೆಟ್ಟು ಹಾಕ್ಲಿಕ್ಕಿಲ್ಲ, ಇದರಿಂದ ಈಚೆ ನೋಡಿ ಹಾಗೆ ಕೆಳಗೆ ಈ ತರ ಬರಬೇಕು, ಈ ತರ ಹಾಗೆ.
ಚಡಿಗಿಂತ ಕೆಳಗೆ. ಇದು ಮಡಿಕೆಯಾ?
ಇದು ಮಡಿಕೆ.
ಎಲ್ಲದಕ್ಕೂ ಅಷ್ಟೇ ಸೇಮ್ ಟೈಮ್ ಅಥವಾ ಜಾಸ್ತಿ ಬೇಕಾಗ್ತದ?
ಕೆಲವು ಟೈಮ್ ದೊಡ್ಡದು ಮಾಡ್ತಾರೆ, ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗ್ತದೆ.
ಈ ದೋಸೆ ಇದೆಲ್ಲ ಮಾಡ್ತಾರೆ?
ಆ ಓಡು ದೋಸೆ ಎಲ್ಲ ಮಾಡುವುದು ಸುಲಭ, ಸ್ವಲ್ಪ ಸುಲಭ. ಹೌದು.
ಆ ತಟ್ಲಿಕ್ಕೆಲ್ಲ
ಅದು ತಟ್ಟಲಿಕ್ಕೆ ಕಾಡನ್ನು ಇದು ಮಾಡಿ ಬಾಗಿಸಿದ್ರೆ ಆಯ್ತು.
ಹೆಂಗಸರು ಮಾಡ್ತಾರ ಅಥವಾ?
ಇಲ್ಲ ಇಲ್ಲ, ಗಂಡಸರೇ. ನಾವು ಹೆಂಗಸರು ಯಾರು ಮಾಡುವುದಿಲ್ಲ ಮಡಿಕೆ. ಕೌಡಿಚಾರಲ್ಲಿ ಎಲ್ಲ ಮಾಡ್ತಾರೆ.
ತುಂಬಾ ಬಲ ಹಾಕ್ಬೇಕಾ ಹೇಗೆ ಇದು?
ಇದು ಬಲ ಇಲ್ಲ, ಒಂದೇ ತರ ಬರಬೇಕು ಕೈ.
ನೀವು ಬೆಳಿಗ್ಗೆ ಎಲ್ಲ ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀರಾ?
ನಾವು ಬೆಳಿಗ್ಗೆ ಅದಕ್ಕೆ ಟೈಮ್ ಇಲ್ಲ ಅಕ್ಕ.
ಊಟಕ್ಕೆ ಟೈಮ್ ಇಲ್ಲ. ರಾತ್ರಿಗೆ ನಾನು ರಾತ್ರಿ ಏನಾದರೂ ಜಾತ್ರೆ ಶುರುವಾದರೆ ಪಾತ್ರ ಆಗಬೇಕಾದ್ರೆ ನಾವು ರಾತ್ರಿ 12 ಗಂಟೆ ರಾತ್ರಿ ಮಟ್ಟ ನಾನು ಮಡಿಕೆ ಮಾಡ್ತೇನೆ. ಹೌದು.
ಈಗ ಮಣ್ಣೆಲ್ಲ ನಿಮ್ಗೆ ಸಿಗ್ತದ ಅಥವಾ ಹಿಂದೆ ಹಾಗೆ ಬಾರಿ ಕಷ್ಟ?
ಬಹಳ ಕಷ್ಟ. ಅಲ್ಲಿ ಒಂದು ಪಿಕಪ್ ಮಣ್ಣಿಗೆ ನಾವು ಇಲ್ಲಿಗೆ ನನಗೆ ಮುಟ್ಟುವಾಗ 25,000 ರೂಪಾಯಿ ಅಸಲು ಬೀಳ್ತದೆ. ಇರುವುದು 40-50 ಬಟ್ಟಿ ಅಷ್ಟೇ.
ಡಿಮ್ಯಾಂಡ್ ಉಂಟಾ ಮಡಿಕೆಗೆ ಮೊದಲಿನ?
ಮಡಿಕೆ ಡಿಮ್ಯಾಂಡ್ ನನಗೆ ಮಾಡ್ಲಿಕ್ಕೆ ಬರ್ಸೋದಿಲ್ಲ, ಅಷ್ಟು ಆರ್ಡರ್ ಉಂಟು.
ಅಲ್ಲ, ಈಗ
ಬಯಲಿನಲ್ಲಿ ನಾನು ಹೋಗುವುದೇ ಇಲ್ಲ. ಕೆಲವರು ನೀನು ಬರುವುದಿಲ್ಲ ಅಂತ ಹೇಳ್ತಾರೆ.
ಇಲ್ಲೇ ಹುಡ್ಕೊಂಡ್ ಬರ್ತಾರ?
ಹೌದು, ಇಲ್ಲಿಗೆ ಕೆಲವು ಬಂದುಕೊಂಡು ನನಗೆ ಕೊರೋನಾ ಟೈಮಲ್ಲಿ 2 ಲಕ್ಷ ಚಿಲ್ಲರೆ ನನಗೆ ಮನೆಯಲ್ಲಿ ವ್ಯಾಪಾರ ಆಯಿತು.
ಹೋಗದೇನೆ?
ಹೋಗದೇನೆ. ಏನಾದ್ರೂ ಇಂಥ ಪೊಕ್ಕಲ ಬಂದರೆ ನಾವೀಗ ಕೂತ್ಕೊಳ್ಬೇಕು ನೋಡಿ.
ಯಾಕೆ ಅದನ್ನ ಮತ್ತೆ
ಅದು ಗಾಳಿ ಅದರಲ್ಲಿ ಗಾಳಿ ಇರ್ತದೆ, ಮತ್ತೆ ಪೆಟ್ಟು ಹಾಕುವಾಗ ಅದು ಹೊಡೆಯುದು.
ಓಕೆ ಓಕೆ ಓಕೆ, ಇಲ್ಲದ್ರೆ ಅಲ್ಲೇ ಉಬ್ಬಿಕೊಳ್ತದೆ.
ಹೌದೌದು.
ಈಗ ಡ್ಯಾಮೇಜ್ ಎಲ್ಲ ಬರುದಿಲ್ವಾ ಒಣಗಿದ್ದೆಲ್ಲ?
ಒಣಗಿದಲ್ಲಿ ಡ್ಯಾಮೇಜ್ ಮಾಡಿದ್ರೆ ನಾವು ಬೇಯಿಸಿ ಮೊದಲು ನಮಗೆ ನೋಡಿ ಅದು ಒಣಗಿದೆ ನಂತರ ಅದಕ್ಕೆ ಒಂದು ಇಲ್ಲಿ ಹೋಗಿದೆ ನೋಡಿ, ಇದು ಹೋಗಿದೆ.
ಹೌದು,
ಇದನ್ನು ನೀರಿಗೆ ಹಾಕಿ ನಾವು ಇದು ಮಾಡ್ಲಿಕ್ಕೆ ಆಗ್ತದೆ.
ಡ್ಯಾಮೇಜ್ ಬಂದಿದೆಲ್ಲ ಹಾಗೇನ್ ಮಾಡುದು?
ಅದನ್ನು ನಾವು ನೀರಿಗೆ ಹಾಕಿ ಮೆತ್ತೆ ಮಾಡ್ತೇವೆ.
ಮತ್ತೆ
ಅದನ್ನು ಬೇಯಿಸಿದ ನಂತರ ಏನು ಮಾಡ್ಲಿಕ್ಕೆ ಆಗುದು, ಬಿಸಾಡ್ಬೇಕಷ್ಟೆ.
ಇದು ಬೇಯಿಸ್ಲಿಕ್ಕೆ ಮುಂಚೆನಾ ಇದು?
ಇದು ಮುಂಚೆ, ಇದು ಬೇಯಿಸಲಿಕ್ಕೆ ಮುಂಚೆ. ಇದು ನೀರು ಹಾಕಿದ್ರೆ ಕೂಡಲೇ ಸಹ ಇದು ಆಗ್ತದೆ.
ಒಂದು ಮಡಿಕೆ ಸರಿ ಉಪಯೋಗಿಸಿದ್ರೆ ಎಷ್ಟು ಸಮಯ ಬರ್ತದೆ ಈಗ ಮನೆಗಳಲ್ಲಿ?
ಜಾಗ್ರತೆಯಲ್ಲಿದ್ದರೆ 7-10 ವರ್ಷ ಮಟ್ಟ ಬರ್ತದೆ ಜಾಗ್ರತೆ ಇದ್ದರೆ. ಇಲ್ಲದ್ರೆ ಒಂದ್ಸಲ ಒಮ್ಮೆ ಹೋಗ್ತದೆ. ಹಾಗೆ ನೋಡಿ, ಇದು ಮಡಿಕೆ.
ಹ್ಮ್ ಹ್ಮ್ ಹ್ಮ್
ಹಾಳು ಮಡಿಕೆ ಸ್ವಲ್ಪ ಒಂದು 3 ಪಾಕಿ ಬೇಯುವಂತ ಮಡಿಕೆ ಇದು ನೋಡಿ. ಇದು ಈ ತರ ಬರಬೇಕು ನೋಡಿ, ಈ ತರ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಇದನ್ನು ನಾವು ಏನು ಒಳಗಿಂದ ಕಲ್ಲು ಇಟ್ಟು, ಒಳಗಿಂದ ಈಗ ಕಲ್ಲು ಇಟ್ಟು ಇದು ಮಾಡಿ ನಾವು ಮತ್ತೆ ಇದರಲ್ಲಿ ನೋಡಿ, ಇದರಲ್ಲಿ ಸರಿ ಒಂದು ಲೆಕ್ಕ ಬಡಿಬೇಕು.
ಬಡಿಬೇಕು ಒಳಗಿಂದ ಶೇಪ್ ಕೊಟ್ಟು ಅದಕ್ಕೆ ತುಂಬಾ ಸಮಯ ಹಿಡಿಯುತ್ತದಲ್ಲ?
ನಾವು ಒಳಗಿಂದ ನಾವು ಗುದ್ದಬೇಕು. ಹೌದು ಹೌದೌದು, ಇದಕ್ಕೆ ಜಾಸ್ತಿ ಟೈಮ್ ಹೋಗ್ತದೆ ನಮಗೆ.
ಹಾ ಹಾ ಮಾಡುದು ಸುಲಭ.
ಇದು ನೋಡಿ ಅಷ್ಟು ದೊಡ್ಡ, ಇಷ್ಟು ದೊಡ್ಡ ಬರ್ಲಿಕ್ಕೆ ಸುಮಾರು ಕೆಲಸ ಉಂಟು.
ಹಾ ಹಾ ಹಾ, ಇದು ಸಹ ಅದು ಇಷ್ಟು ದೊಡ್ಡ, ಇಷ್ಟು ದೊಡ್ಡ ಆಗ್ತದಲ್ಲ ಬಡ್ದು ಬಡ್ದು ಬಡ್ದು.
ಒಂದೇ ತರ ಪೆಟ್ಟು ಹಾಕಬೇಕು. ಅದು ಇದೇ ತರ ಆಗುದು. ಹಾ, ಆಗ್ತದೆ. ಹೌದೌದು, ಹಾಗೆ. ಇನ್ನು ಓಡು ದೋಸೆ ಮಾಡ್ತೇನೆ.
ಅದು ಸುಲಭನ ಮಾಡ್ಲಿಕ್ಕೆ?
ಅದು ಮಾಡ್ಲಿಕ್ಕೆ ಸುಲಭ, ತಟ್ಲಿಕ್ಕೆ ಸುಲಭ. ಅದು
ಅದನ್ನ ಇದು ಹದ ಮಾಡೋದೇ ತುಂಬಾ ಕಷ್ಟ.
ತುಂಬಾ ಕಷ್ಟಕ್ಕ. ಅದನ್ನು ನಾವು ತೊಳೆದು ತೊಳೆದು ನಾವು ಅಂಟು ಮಾಡಬೇಕು. ಆ ಅಂಟು ಮಾಡಿ ಆದ ನಂತರ ನಾವು ಅಲ್ಲಿ ಇಡುವುದು. ನಮಗೆ ಎಷ್ಟು ಬೇಕೋ ಅದನ್ನು ಅಷ್ಟು ತಗೊಳ್ಳೋದು.
ಕೆಲವೊಮ್ಮೆ ಮಣ್ಣು ಒಳ್ಳೇದಿಲ್ಲದಿದ್ರೆ ಎಲ್ಲ ಸಹ ಒಡೆಯುದಿಲ್ಲ ಅವಾಗ.
ಅದು ಹೊಡಿತೆ. ನಾವು ಅದಕ್ಕೆ ನಾವು ಸಟ್ಟು ಮಾಡಿ ತರುವುದು. ಅಲ್ಲಿಂದ ನಾವು ಈಗ ತೆಗೆದುಕೊಂಡು ಬಂದ ಮಣ್ಣು ಏನಾಗುದಿಲ್ಲ, ಕುಂಬಳಲ್ಲಿ ಸಿಕ್ಕಿದ ಮಣ್ಣು ಏನಾಗುದಿಲ್ಲ. ನಾವಲ್ಲ ಇದು ನದಿಯಿಂದ ಆಚೆ ಉಂಟು, ಅದನ್ನು ನಾವು ಕೊಟ್ಟರೆ ಏನಾಗುತ್ತೆ, ಕೆಲ ಪೊಕ್ಕಳ ಹೋಗ್ತದೆ. ಅದಕ್ಕೆ ನಾವು ಅದನ್ನು ತರುವುದಿಲ್ಲ. ನಮಗೆ ಡ್ಯಾಮೇಜ್ ಬಂದ್ರೆ ಯಾರು ತಗೊಳ್ಳುವುದಿಲ್ಲ ಅಲ್ಲ.
ಹೌದು ಹೌದು ಹೌದು.
ಹಾಗೆ.
ನೀವು ಅಣ್ಣ ತಮ್ಮ ಎಲ್ಲ ಇದೇ ಮಾಡುದು?
ಅಣ್ಣ ತಮ್ಮ ಅಲ್ಲ, ನನ್ನ ಅಣ್ಣ ತಮ್ಮ ದಿಕ್ಕ ಅಲ್ಲಿ ಪಂಜದಲ್ಲಿ ಹೋಟೆಲ್ ಉಂಟು, ಶುಭಲಕ್ಷ್ಮಿ ಹೋಟೆಲ್ ಅಂತ. ಅಲ್ಲಿ ಅವರು ಅದನ್ನು ಮಾಡ್ತಾರೆ. ಮತ್ತೆ ನಾನೇ ಮಡಿಕೆ ಮಾಡೋದು, ನಾನು ಒಬ್ಬನೇ.
ಮತ್ತೆ ಅವ ತಮ್ಮ ಅವ ಮತ್ತೆ ಮನೆ.
ನಿಮಗೆ ಇವರು ಹೆಲ್ಪ್ ಮಾಡ್ತಾರೆ?
ಇಲ್ಲ, ನನಗೆ ಇವ ಮಾತ್ರ ಹೆಲ್ಪ್ ಮಾಡೋದು. ಮತ್ತೆ ಅವರವರ ಡ್ಯೂಟಿ ಅವರವರು ಮಾಡ್ತಾರೆ.
ನೀವು ಮಡಿಕೆನೆ ಮಾಡುದಾ?
ನಾವು ಇಲ್ಲಿ ಕೆಲಸ ಎಲ್ಲ ಉಂಟಲ್ಲ, ಮಣ್ಣು ಅದು ಮಾಡಬೇಕು, ಮತ್ತೆ ಇಲ್ಲಿ ಅದನ್ನು ವಯಸ್ಸು ಮಾಡಬೇಕು ಮಡಿಕೆ.
ಹೌದು, ಮಡಿಕೆ ಮಾಡುದು. ನೋಡಿ, ನಮಗೆ ಒಂದು ಓಡು ದೋಸೆಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ತೀವಿ.
ನೋಡುವಾಗ ಸುಲಭ ಕಾಣ್ತದೆ.
ಅದು ನೋಡುವಾಗ ನಮಗೆ ಮಕ್ಕಳು ಯಾರಿಗೆ ಆಗೋದಿಲ್ಲ ಇದು ಮಾಡ್ಲಿಕ್ಕೆ. ನೋಡಿ, ನಮಗೆ ಎಷ್ಟು ಒಂದು ಓಡು ದೋಸೆಗೆ ಎಷ್ಟು ಮಣ್ಣು ಬೇಕು ಅಷ್ಟು ತಗೊಳ್ಬೇಕು.
ಮಣ್ಣು ವೇಸ್ಟ್ ಆಗುದಿಲ್ಲ ಮತ್ತೆ ಮತ್ತೆ?
ಏನಾಗುದಿಲ್ಲ, ಏನಾಗುದಿಲ್ಲ. ಬೇಯಿಸಿದ ನಂತರ ಅಷ್ಟೇ.
ಬೇಯಿಸ್ಲಿಕ್ಕೆ ಮೊದ್ಲಾದ್ರೆ ಮತ್ತೆ
ಮತ್ತೊಮ್ಮೆ ಮಾಡ್ಲಿಕ್ಕೆ ಆಗ್ತದೆ ಅದನ್ನು. ಅದನ್ನು ನೀರು ಹಾಕಿ ಮೆತ್ತನೆ ಮಾಡಿ ನಮಗೆ ಪಾಸ್ ಮಾಡ್ಲಿಕ್ಕೆ ಆಗ್ತದೆ. ನೋಡುವಾಗ ನಿಮಗೆ ತುಂಬಾ ಸುಲಭ ಅಂತ ಕಲ್ತದೆ, ಹೇಗೆ ಮಾಡಿದ್ರೆ ಸರಿ ಬರುವುದಿಲ್ಲ.
ನಾವು ಮಾಡಿದ್ರೆ ಶೇಪ್ ಏನೇನೋ.
ಹೌದು.
ಓ, ಅದು ಅಗಲ ಎಲ್ಲ ನೋಡ್ಕೊಳ್ಬೇಕಲ್ಲ.
ಹೌದೌದು.
ಇಂಥದ್ದೆಲ್ಲ ಓಡ್ ದೋಸೆದೆಲ್ಲ ಒಂದ್ ದಿವಸಕ್ಕೆ ಎಷ್ಟು ಮಾಡ್ಲಿಕ್ಕೆ ಆಗ್ತದೆ ಕಾವಲಿ?
ಒಂದು 25 ಮಾಡ್ಬೋದು.
ಮಾಡ್ಬೋದು.
ದಿವಸಕ್ಕೆ ಮುಗಿಸಬಹುದು. ಮತ್ತೆ ಕೆಲಸ ಉಂಟು ಅದಕ್ಕೆ, ಮತ್ತೆ ನೋಯಿಸು ಮಾಡ್ಲಿಕ್ಕೆ.
ನೀವು ಒಂದು ದಿನಕ್ಕೆ ಒಂದೇ ತರದ ಪಾತ್ರೆ ಮಾಡ್ತೀರಾ?
ನಾವು ಒಂದೇ ತರ ಪಾತ್ರ, ಅದು ಫಿನಿಶ್ ಆದ ನಂತರ ಮತ್ತೆ ಬೇರೆ ಪಾತ್ರ ಮಾಡುವುದು. ನೋಡಿ ನೋಡಿ.
ಒಂದಿನ ಓಡ್ ದೋಸೆ ಮಾಡಿ.
ಅದೇ ಮತ್ತೆ ದಿವಸ ಚಟ್ಟಿ
ಜಾಸ್ತಿ ಯಾವ್ದಕ್ಕೆ ಡಿಮ್ಯಾಂಡ್ ಇರೋದು?
ಇದು ಮೂರು ದೋಸೆದಕ್ಕೆ ಮತ್ತೆ ಆಳು ಮಡಿಕೆ.
ಮತ್ತೆ ಮೀನು ಪದಾರ್ಥ.
ಮೀನು ಪದಾರ್ಥ ಮಾಡುವಂತದ್ದು.
ಗೊತ್ತಾಯ್ತು ಗೊತ್ತಾಯ್ತು.
ನೋಡಿ, ಇದು ಓಡು ದೋಸೆ.
ಹಾ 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 ಹಾ
ನೋಡಿ, ಇದನ್ನು ಪೆಟ್ಟು ಹಾಕಿ ನಾವು ಈ ತರ ಮಾಡಬೇಕು. ನೋಡಿ, ಈ ತರ ಮಾಡಬೇಕು. ಈ ತರ ಬರ್ತದೆ. ಇದು ನಾವು ಊಟ ಮಾಡುವಂತ ಬಟ್ಟಲು ಈ ತರ ಬರ್ತದೆ. ಓಡು ದೋಸೆ ಇಲ್ಲಿ ಮಾಡ್ಲಿಕ್ಕೆ ಆಗ್ತದೆ.
ಬೇಯಿಸಾಗಿದ್ದ?
ಹಾ, ಇದು ಬೇಯಿಸಿ ಆಗಿದೆ ನೋಡಿ. ನೋಡಿ, ನಾನು ಅಲ್ಲಿ ಈಗ ಮಡಿಕೆ ಮಾಡಿ ಇದು ಮಾಡಿದ್ದೆಲ್ಲ ಈ ಇಷ್ಟು ದೊಡ್ಡದಾಗುತ್ತದೆ.
ಇಷ್ಟು ಇದೆಲ್ಲ ಮೀನ್ ಪದಾರ್ಥ ಮಾಡೋದು.
ಒಂದು ಇದು ಮೀನು ಪದಾರ್ಥ ಮಾಡುವಂಥದ್ದು. ಇದು ನಾನು ಆ ಕಡೆದ ಸಣ್ಣದು ಮಾಡಿದೆಲ್ಲ ಆ ಥರದ್ದು. ಅದು ತಟ್ಟಿ ಆದ ನಂತರ ಈ ತರ ಬರ್ತದೆ. ಬೇಯಿಸಿದ ನಂತರ ಈ ತರ ಕೆಂಪು ಕಲರ್ ಬರ್ತದೆ.
ಅದು ನೀರು ಕುಡಿಯೋದಕ್ಕ?
ಅದು ನೀರು ಕುಡಿಯುವಂತ ಊಜಿ.
ಅದು ಅಲ್ಲ, ಅದು ಕಳಸ ಇದು.
ಅದು ಯಾಕೆ ಗೊತ್ತಾ, ಇದು ಮನೆಯಲ್ಲಿ ಹೋಮ ಎಲ್ಲ ಇಡ್ಲಿಕ್ಕೆ, ಭಸ್ಮ ಎಲ್ಲ ಇಡ್ಲಿಕ್ಕೆ ಬೇಕಾಗ್ತದೆ.
ಭಸ್ಮ ಎಲ್ಲ ಇಡ್ತಾರಲ್ಲ,
ಮತ್ತೆ ಕೆಲವರಿಗೆ ಏನು ಉಪಯೋಗ ಮಾಡ್ತಾರೆ ಅಂದ್ರೆ, ಹೌದೌದು, ಇದು ಕೆಲವರಿಗೆ ಏನ್ ಮಾಡ್ತಾರೆ, ಮಣ್ಣ ಮಡಕ ಜ್ಯೂಸ್ ಅಂತ ಹೇಳ್ತಾರೆ, ಮಡ್ಕ ಜಾಸ್ತಿ ಡಿಮಾಂಡ್.
ಇದು ಧೂಪ ಹಾಕ್ಲಿಕ್ಕೆಲ್ಲ. ಮಡ್ಕ ಮಡ್ಕ ಇದಕ್ಕೆ ಜಾಸ್ತಿ
ನಾನು ಮೊನ್ನೆ 100 ಅಲ್ಲಿ ಬಿಲ್ಲಿನ ಕೊಟ್ಟಿದ್ದೆ, ಕೆಲವು ಕಡೆ ಕೊಂಡೋಗ್ತಾರೆ ಇದನ್ನು.
ಇಲ್ಲಿ
ಇದನ್ನು ಸ್ವಲ್ಪ ನೊಯ್ಸು ಮಾಡ್ಲಿಕ್ಕೆ ಉಂಟು ನಾವು
ಈಗ
ಮತ್ತೆ ಇದ್ರಿಂದ ಚಿಕ್ಕದು ಬರ್ತದೆ, ಇದ್ರಲ್ಲಿ ಕುಲ್ಫಿ ಅಂತೆಲ್ಲ, ಮಟ್ಕ ಕುಲ್ಫಿ ಅಂತೆಲ್ಲ ಬರ್ತದೆ.
ಮಡಕ. ಅದ ಇದು ಇಂಥದ್ದು ಇದು.
ಅದು ಇನ್ನೊಂದು ಒಂದೊಂದು ತೋರಿಸಿ ದೊಡ್ಡದು.
ಇದನ್ನ ನೋಡಿ, ಇದಕ್ಕೊಂದು ಮುಚ್ಚಳ ಇಡ್ಲಿಕ್ಕೆ ಉಂಟು ನೋಡಿ, ಇದು ಮುಚ್ಚಳ ಇದರದ್ದು ನೋಡಿ, ನೀರು ತುಂಬಿಸುವಂಥದ್ದು.
ಇದಕ್ಕೆ ಸೈಜ್ ಎಲ್ಲ ನೋಡ್ಕೊಳ್ಬೇಕಲ್ಲ ಮುಚ್ಚಳ ಮಾಡುವಾಗ.
ಹೌದೌದು, ಸೈಜ್ ಮುಚ್ಚಿ ನಮಗೆ ದೊಡ್ಡ ಸಣ್ಣ ನೋಡ್ಬೇಕು, ಮಾಡಬೇಕು ಅಷ್ಟೇ. ನೋಡಿ, ಇದು ಉಲ್ಟಾ ಮಾಡುವುದು, ಇದನ್ನು ತಟ್ಲಿಕ್ಕೆಲ್ಲ ನೋಡಿ ಒಳಗೆ ಗೋಲೆ.
ಅದು
ಇದು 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 ಒಂದು 5 ಕೆಜಿ ಮಾಡುವಂಥ ಚಟ್ಟಿ.
ಅದು ಕೈ ತಗೊಳ್ಳಿ, ಅದಕ್ಕೆ
ನೋಡಿ, ಇದು 4 ಕೆಜಿ ಮಾಡುವಂಥದ್ದು, 4 ಕೆಜಿ ಮಾಂಸ ಮಾಡ್ಲಿಕ್ಕಾಗ್ತದೆ.
ರೈಸಾ?
ಹಾ,
ಇದೆಲ್ಲ ಪ್ರೈಸ್ ಹೇಗೆ, ರೇಟ್ ಹೇಗಿರ್ತದೆ ಇದೆಲ್ಲ?
ಇದಕ್ಕೆ 800. ನೋಡಿ, ನಾನು ಅಲ್ಲಿ ಒಂದು ಓಡ್ ದೋಸೆದು ಅಕ್ಕ, ಓಡ್ ದೋಸೆದು ಮಾಡಿದಲ್ಲ, ಈ ತರ ಬರ್ತದೆ.
ಇದೆಂತ ಓಡ್ ದೋಸೆ?
ನಾನು ಅಲ್ಲಿ ಮಾಡಿದ್ದು
ಅದನ್ನು ಕಟ್ಟಿ ಮಾಡಿ ಅಂತ ಇದು ನಾನು ಇತ್ತು ಬೇಕು, ಅವು ದೊಡ್ಡ ಇತ್ತು.
ಇದು ಈ ತರ ಬರ್ತದೆ ನೋಡಿ ಅಕ್ಕ. ಹೀಗೆ ಮೀನ ಇದು ಕಾಯಿಸುವಂತದ್ದು, ಇದನ್ನು ಇಟ್ಟು ಅದರ ಮೇಲೆ ಗೆಂಡಾಕ್ತಾರೆ, ಅದು ಫ್ರೈ ಆಗ್ತದೆ ಅಲ್ಲಿ, ಆ ತರ ಇದು. ಇದು ಗಂಧದ ತುಪ್ಪ ಇಡುವಂಥದ್ದು, ಮಕ್ಕಳಿಗೆ ದೇವರಿಗೆಲ್ಲ ಬೇಕಾಗ್ತದೆ.
ಈಗ ನೀವು ಒಣಗಿಸ್ಲಿಕ್ಕೆ ಇಟ್ಟಿರ್ತೀರಲ್ಲ, ಆವಾಗ ಕೆಲವೊಂದು ಒಡೆದು ಹೋಗಲ್ವಾ?
ಅದು
ಜಾಸ್ತಿ
ಅದನ್ನು ನಾವು ನೀರಿಗೆ ಹಾಕಿ ಮೆತ್ತ ಇದು ಮಾಡಿ, ಇದು ಇಂಥ ಬೇಯಿಸಿದ ಹೋದೆ ಅದನ್ನು ಏನು ಮಾಡ್ಲಿಕ್ಕೆ ಆಗುದು. ಹಾಗೆ
ಬೇಯಿಸಿದ್ರಲ್ಲಿ ಸಹ ಕ್ರ್ಯಾಕ್ ಬರೋದಿಲ್ವಾ ಕೆಲವೊಮ್ಮೆ?
ಕೆಲ ಬರ್ತದೆ,
ಎಷ್ಟು ಬರ್ತದೆ.
ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಏನು ಮಾಡ್ಲಿಕ್ಕೆ ಆಗುದಿಲ್ಲ.